ಸರ್, ಇಷ್ಟು ಪಾಲಿಸಿಗಳಲ್ಲಿ ಟರ್ಮ್ ಇನ್ಶೂರೆನ್ಸ್ ಬಗ್ಗೆ ನೀವು ಒತ್ತು ಕೊಟ್ರಿ, ಅದರಲ್ಲಿ ಕಮ್ಮಿ ಕೂಡ ನೀವು ಪ್ರೀಮಿಯಂ ಕಟ್ಬಹುದು ಅಂತ ಹೇಳಿದ್ರಿ. ಸೊ ಎಷ್ಟು ಕಟ್ಟಬೇಕಾಗತ್ತೆ ಅಪ್ರಾಕ್ಸಿಮೇಟ್ಲಿ?
8 ವಿಧದ ಇನ್ಶೂರೆನ್ಸ್ ಬಗ್ಗೆ ಮಾತನಾಡಿದ್ದೇನೆ. ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ ಅಂತ ಹೇಳಿದೆ.
ಹೌದು.
ಟರ್ಮ್ ಇನ್ಶೂರೆನ್ಸ್ ಪ್ಲಾನ್ನಲ್ಲಿ ಎಷ್ಟು ಕಡಿಮೆ ಪ್ರೀಮಿಯಂ ಅನ್ನು ನೀವು ಕಟ್ಟಬೇಕಾಗುತ್ತೆ ಅಂತ ತಿಳ್ಕೊಂಡ್ಬಿಟ್ರೆ ನಿಮಗೆ ಗಾಬರಿ ಆಗೋಗುತ್ತೆ. ಉದಾಹರಣೆಗೆ ನನ್ನ ಮಗ ರೋಹನ್, ವಯಸ್ಸು ಈಗ 38, 12 ವರ್ಷದ ಕೆಳಗೆ ನಾನು ಟರ್ಮ್ life insurence ಮಾಡಿಸಿದ್ದೇನೆ 1 ಕೋಟಿಗೆ. ಅಂದರೆ ಅವನಿಲ್ಲ ಅಂತಂದರೆ ಮನೆಗೆ 1 ಕೋಟಿ ಬರುತ್ತೆ ಅಂತ ಅರ್ಥ. ಮತ್ತು ಅವನು ಕಟ್ತಾ ಇರುವಂತಹ ಪ್ರೀಮಿಯಂ ಕೇವಲ 13,000 ರೂಪಾಯಿ ವರ್ಷಕ್ಕೆ.
ವರ್ಷಕ್ಕೆ. ಓಕೆ.
ವರ್ಷಕ್ಕೆ.
ಹ್ಮ್ ಹ್ಮ್
ನೀವು ಅಡ್ವರ್ಟೈಸ್ಮೆಂಟ್ ನೋಡಿದ್ದೀರಿ ಪೇಪರ್ನಲ್ಲಿ, ಯಮಧರ್ಮರಾಯ ಬರ್ತಾನೆ, ಅದ್ರ ಹೇಳ್ತಾನೆ, ನೀನೇನಾದರೂ 300 500 ಕಟ್ಕೊಂಡು ಹೋಗಿದ್ರೆ ನಿನಗೆ ಮನೆಗೆ ದುಡ್ಡು ಕೊಡ್ತಿದ್ನಲ್ಲ ಅಂತ. ಇದು ಅದರ ತಾತ್ಪರ್ಯ.
ಹ್ಮ್ ಹ್ಮ್
ಈಗ ಟರ್ಮ್ ಇನ್ಶೂರೆನ್ಸ್ನಲ್ಲಿ ಎಷ್ಟು ಕಮ್ಮಿ ಪ್ರೀಮಿಯಂ ಇದೆ ಅಂತ ತಿಳ್ಕೊಂಡ್ರೆ ನೀವು ಅರ್ಥ ಮಾಡ್ಕೋತೀರಿ, ಮುಂದಿನ ದಿನಗಳಲ್ಲಿ ಇದನ್ನು ಮಾತ್ರ ಮಾಡಿಸ್ತೇನೆ. ಹೀಗೆ ಹೇಳಬೇಕಾದ್ರೆ ಇದಕ್ಕೆ ಇನ್ನೊಂದು ವಾದ ಕೂಡ ಇದೆ. ನಾನು ಎಂಡೋಮೆಂಟಲ್ಲಿ ಹಣವನ್ನು ಹಾಕಿಕೊಂಡು ಹೋಗ್ತೇನೆ ಅಂತಂದ್ರೆ ಕೊನೆಯಲ್ಲಿ ಒಂದಷ್ಟು ದುಡ್ಡು ಕೊಡ್ತಾರಲ್ಲ, ಆದರೆ ನಿಮಗೆ ಕೊಡುವಂಥ ದುಡ್ಡು ಕೇವಲ 6% ಹಾಗೆ ಬೆಳವಣಿಗೆಯಾದ ದುಡ್ಡು. ಇನ್ಶೂರೆನ್ಸ್ನಲ್ಲಿ ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಕೊಂಡು ಕೇವಲ ರಿಸ್ಕ್ ಕವರಿಗೋಸ್ಕರ ಹಣವನ್ನು ಕಟ್ಕೊಂಡು ಹೋಗುವಾಗ ಪ್ರೀಮಿಯಂ ಎಷ್ಟು ಕಮ್ಮಿ ಇರುತ್ತೆ ಅಂತಂದರೆ, ಆ ಉಳಿಕೆ ಹಣವನ್ನು ಅದೇನು ಎಂಡೋಮೆಂಟಿಗೆ ಕಟ್ತಾ ಇದ್ರಿ, ಅದನ್ನು ನೀವೇನಾದರೂ ಬೇರೆ ಕಡೆ ಹೂಡಿಕೆ ಮಾಡಿದರೆ ಮ್ಯೂಚುವಲ್ ಫಂಡ್ ಅಥವಾ ಷೇರುಗಳಲ್ಲಿ ನಿಮಗೆ ಇಲ್ಲಿಗಿಂತ ಜಾಸ್ತಿ ಪ್ರಾಫಿಟ್ ಬರುತ್ತೆ.
ಓಕೆ.
ಈಗ ನಾನು ಟರ್ಮ್ ಇನ್ಶೂರೆನ್ಸ್ನಲ್ಲಿ ಯಾವ ವಯಸ್ಸಿನ ವ್ಯಕ್ತಿ ಎಷ್ಟು ಪ್ರೀಮಿಯಮನ್ನು ಕಟ್ಟಬೇಕಾಗುತ್ತೆ ಅಂತ ವಿವರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.
ಹ್ಮ್
ಮೊದಲನೇದಾಗಿ, ನಿಮ್ಮ ವಯಸ್ಸು 25, ನೀವು ನಿಮ್ಮನ್ನು 50 ಲಕ್ಷಕ್ಕೆ ಇನ್ಶೂರೆನ್ಸ್ ಮಾಡಿಸಿಕೊಂಡಿದ್ದೀರಿ ಸಮ್ ಅಶ್ಯೂರ್ಡ್. ನೀವು ವರ್ಷಕ್ಕೆ ಕಟ್ಟಬೇಕಾಗಿರೋದು 9,000 ಮಾತ್ರ.
ಓಕೆ.
30 ವರ್ಷ ಆಗಿದೆ ಅಂತಂದ್ರೆ ವರ್ಷಕ್ಕೆ 11,000 ಕಟ್ಟಬೇಕು. 35 ವರ್ಷಕ್ಕೆ ನಾನು ಮಾಡಿಸ್ಕೋತೀನಿ ಅಂತಂದ್ರೆ 15,000 ಕಟ್ಟಬೇಕಾಗತ್ತೆ ಪ್ರತಿ ವರ್ಷ. 40 ವರ್ಷ ಅಂತಂದ್ರೆ 22,000 ಕಟ್ಟಬೇಕಾಗತ್ತೆ. 45 ವರ್ಷ ಅಂತಂದ್ರೆ 32,000 ಕಟ್ಟಬೇಕಾಗುತ್ತೆ. 50 ವರ್ಷ ಅಂತಂದ್ರೆ ವರ್ಷಕ್ಕೆ 49,000ವನ್ನು ಕಟ್ಟಬೇಕಾಗುತ್ತೆ.
ಹ್ಮ್ ಹ್ಮ್
ಇದೇನು ವಯಸ್ಸಾಗ್ತಾ ಇದ್ದ ಹಾಗೆ ಜಾಸ್ತಿ ಆಗುತ್ತೆ ಅಂತಂದ್ರೆ, ವಯಸ್ಸು ಜಾಸ್ತಿ ಆಗ್ತಾ ಇದ್ದ ಹಾಗೆ ಮನುಷ್ಯ ಟೈಮ್ ಬಾಂಬ್ ಆಗ್ತಾನೆ.
ಟಿಕ್ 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 ಅಂತ ಸೌಂಡ್ ಬರ್ತಾ ಇದೆ ಹಿಂದ್ಗಡೆಯಿಂದ. ಯಾರಾದರೂ 50 ವರ್ಷದವರು ಇನ್ಶೂರೆನ್ಸ್ ಕಂಪನಿಗೆ ಹೋದ್ರೆ ಹಿಂದ್ಗಡೆಯಿಂದ ಸೌಂಡ್ ಕೇಳಿಸುತ್ತೆ, ಅದಕ್ಕೆ ಟಿಕ್ ಟಿಕ್ ಟಿಕ್, ಯಾವ ಬೇಕಾದ್ರೂ ಡಮಾರ್ ಆಗ್ಬೋದು.
<laughs> ಓಕೆ.
ಅದೇ 25 ವರ್ಷದವನಿಗೆ ಡಮಾರ್ ಆಗೋದು ಭಾಳ ಲೇಟು, ಅದರಿಂದಾಗಿ ಕಮ್ಮಿ ಬರ್ತದೆ.
ಹ್ಮ್ ಹ್ಮ್
ಇಲ್ಲಿ ಬುದ್ಧಿವಂತಿಕೆ ಏನು ಅಂತಂದರೆ, ನಿಮ್ಮ ಟರ್ಮ್ ಇನ್ಶೂರೆನ್ಸನ್ನು ಆದಷ್ಟು ಬೇಗ ತೆಗೆದುಕೊಳ್ಳುವುದು. ನೀವು 50 ವರ್ಷಕ್ಕೆ ತಗೊಳ್ತೀನಿ ಅಂತಂದರೆ ವರ್ಷಕ್ಕೆ 49,000 ಕಟ್ಟಬೇಕಾಗುತ್ತೆ. ನೀವು 25 ವರ್ಷಕ್ಕೆ ಪ್ರಾರಂಭ ಮಾಡಿದ್ದೀರಿ ಅಂತಂದರೆ ಕೇವಲ 9,000 ಕಟ್ತೀರಿ ವರ್ಷ ವರ್ಷ, ಅಲ್ವಾ?
ಹೌದು.
ನೀವು ಒಮ್ಮೆ 9,000 ಅಂತ ನಿಗದಿ ಮಾಡಿದ ಮೇಲೆ ನಿಮ್ಮ 30ನೇ ವಯಸ್ಸಿನಲ್ಲೂ ನೀವು 9,000 ಕಟ್ತೀರಿ, 50ನೇ ವಯಸ್ಸಿನಲ್ಲೂ 9,000 ಕಟ್ತೀರಿ, 60ನೇ ವಯಸ್ಸಿಗೆ ಮುಗೀತದೆ ಅಂತಾದರೆ ಅಥವಾ 70 ವರ್ಷದವರೆಗೂ ನೀವು ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ 70ನೇ ವಯಸ್ಸಿಗೂ ಕೂಡ ನೀವು ಕಟ್ಟೋದು 9,000 ಮಾತ್ರ.
ಹ್ಮ್ ಹ್ಮ್
ಆದ್ದರಿಂದ ಟರ್ಮ್ ಇನ್ಶೂರೆನ್ಸ್ ಅಂದರೆ ಎಷ್ಟು ಬೇಗ ಪ್ರಾರಂಭ ಮಾಡ್ತೀರೋ ಅಷ್ಟು ಜಾಸ್ತಿ ಬೆನಿಫಿಟ್ ಇದೆ.
ಓಕೆ.
ನಾನು ನನ್ನ ಮೊದಲನೆಯ ಮಗನಿಗೆ 1 ಕೋಟಿ ಮಾಡಿಸಿದಾಗ 13,000 ಬಂತು. ಎರಡನೇ ಮಗನಿಗೆ ಮಾಡಿಸಿದೆ ಇನ್ನೂ ಸಣ್ಣ ವಯಸ್ಸಿನಲ್ಲಿ ಕೇವಲ 9,000ಕ್ಕೆ 1 ಕೋಟಿ. ಅದರಿಂದಾಗಿ ನನ್ನ ಸಲಹೆ, ಕರ್ನಾಟಕದ ಎಲ್ಲರೂ ಕೂಡ ಇಂದಿನಿಂದಲೇ ಟರ್ಮ್ ಇನ್ಶೂರೆನ್ಸ್ ಮಾಡಿಸ್ಬೇಕು. ಟರ್ಮ್ ಇನ್ಶೂರೆನ್ಸಿಗೆ ಒಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಅದನ್ನು ಈ ಸಂಚಿಕೆಯಲ್ಲಿ ಹೇಳಿ ಮುಗಿಸ್ತೇನೆ ಅನ್ನುವಂಥದ್ದು ಸಾಧ್ಯವಿಲ್ಲ. ಅಂದರೆ ನಿಮಗೆ ಒಂದಷ್ಟು ಇನ್ಕಮ್ ಇರಬೇಕು, ಒಂದಷ್ಟು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಇರಬೇಕು ಇತ್ಯಾದಿ. ಅದರ ಬಗ್ಗೆ ಬಹುಶಃ ಮುಂದಿನ ದಿನಗಳಲ್ಲಿ ಯಾರಾದರೂ ಯೂಟ್ಯೂಬ್ನಲ್ಲಿ ಚಾಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಕೇಳಿದಾಗ ಅದನ್ನು ಉದಾಹರಣೆ ಕೊಟ್ಟು ಹೇಳಲಿಕ್ಕೆ ಅನುಕೂಲ ಆಗುತ್ತೆ.
ಓಕೆ ಸರ್, ಕಾರ್ಯಕ್ರಮಕ್ಕೆ ಬಂದು Life Insurence ಬಗ್ಗೆ ಇಷ್ಟು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಾ, ತಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, Life Insurence ಅಂದ್ರೆ ಏನು, ಯಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೋಬೇಕಾಗತ್ತೆ, ಸೂಕ್ತವಾದ ಪಾಲಿಸಿ ಯಾವುದು ಅಂತ ನೀವೀಗಾಗಲೇ ತಿಳ್ಕೊಂಡಿದ್ದೀರಿ. ಮತ್ತೆ ನೀವು ಇನ್ನೂ Life Insurence ಮಾಡಿಸ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಇನ್ನೂ ಬೆನಿಫಿಟ್ ಆಗಿದೆ. ಈ ಸಂಚಿಕೆಯನ್ನ ನೋಡಿದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಯಾವ ಯಾವ ಪಾಲಿಸಿ ನಿಮ್ಗೆ ಯಾವ್ದು ಸೂಕ್ತ ಅಂತ. ಸೊ ಇನ್ನಷ್ಟು ನೀವು ಈ ಸಂಚಿಕೆಗಳನ್ನ ರಿಪೀಟೆಡ್ಲಿ ನೋಡ್ತಾ ಒಂದಷ್ಟು ಪಾಯಿಂಟ್ಸ್ನ ಮಾಡಿಕೊಂಡು ಅದರ ಪ್ರಕಾರವಾಗಿ ನೀವು ಚೂಸ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.